ರಾಯಚೂರಿನ ಗಬ್ಬೂರು ಪೊಲೀಸ್ ಠಾಣೆ ಪಿಎಸ್ಐ ಲೋಕಾ ಬಲೆಗೆ ಬಿದ್ದಿದ್ದಾರೆ. ಲಂಚ ಪಡೆಯುತ್ತಿರುವಾಗಲೇ ಗಬ್ಬೂರು ಪೊಲೀಸ್ ಠಾಣೆಯ PSI ಮಂಜುನಾಥ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಐಪಿಎಲ್ ಬೆಟ್ಟಿಂಗ್ ಆಡ್ತಾ ಇದ್ದಂತಹ ಯುವಕ ಫಾರೂಕ್ ಎಂಬಾತನ ಬಳಿ 1 ಲಕ್ಷ ರೂಪಾಯಿಯನ್ನ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಪಿಎಸ್ಐ ಬೇಡಿಕೆಯಂತೆ 70,000 ಹಣ ಕೊಟ್ಟಿದ್ರು ಫಾರೂಕ್. ಉಳಿದ 30,000 ಫೋನ್ ಪೇ ಮೂಲಕ ಸ್ವೀಕಾರ ಮಾಡಿದ್ರು. ಫೋನ್ ಪೇ ಮಾಡಿರೋ ದಾಖಲೆ ಆಧರಿಸಿ ಲೋಕಾಯುಕ್ತ ಈಗಾಗಲೇ ಅಧಿಕಾರಿಗಳು ದಾಳಿ ನಡೆಸಿದ್ರು. ಸದ್ಯ ಪಿಎಸ್ಐ ಮಂಜುನಾಥನ ವಿಚಾರಣೆ ಲೋಕಾಯುಕ್ತ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ರಾಯಚೂರಿನ ಗಬ್ಬೂರು ಪೊಲೀಸ್ ಠಾಣೆ ಪಿಎಸ್ಐ ಈಗಾಗಲೇ ಲೋಕಾಬಲೆಗೆ ಬಿದ್ದಿರುವಂತದ್ದು. ಲಂಚ ಪಡೆಯುತ್ತಿರುವಾಗಲೇ ಗಬ್ಬೂರು ಪೊಲೀಸ್ ಠಾಣೆಯ ಪಿಎಸ್ಐ ಮಂಜುನಾಥ್ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಐಪಿಎಲ್ ಬೆಟ್ಟಿಂಗ್ ಆಡ್ತಾ ಇದ್ದಂತಹ ಯುವಕ ಫಾರೂಕ್ ಎಂಬಾತನ ಬಳಿ 1 ಲಕ್ಷ ರೂಪಾಯಿಯನ್ನ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಂತೆ. ಪಿಎಸ್ಐ ಬೇಡಿಕೆಯಂತೆ 70,000 ಹಣ ಕೊಟ್ಟಿದ್ರು ಫಾರೂಕ್ ಅನ್ನೋರು. ಉಳಿದ 30,000 ಫೋನ್ ಪೇ ಮೂಲಕ ಸ್ವೀಕಾರ ಕೂಡ ಮಾಡಿರ್ತಾರೆ ಪಿಎಸ್ಐ. ಫೋನ್ ಪೇ ಮಾಡಿರೋ ದಾಖಲೆಯನ್ನ ಆಧರಿಸಿ ಈಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಸದ್ಯ ಪಿಎಸ್ಐ ಮಂಜುನಾಥನ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.